ಏನಮ್ಮ ಮಂಜುಳಾ, ಎಲ್ಗೋಯ್ಟೆ ಅಲೆ?
ಏ ನಮ್ಮೂರ್ಗೆ ಹೋಗ್ತಾ ಇದೀನಿ ಕಣ್ಣ ಲಸ್ಮಕ್ಕ, ನಮ್ಮ ಅಪ್ಪಗೆ ಹುಷಾರಿಲ್ವಂತೆ, ನೋಡ್ಕೊಂಬರೋಣ ಅಂತ ಹೋಗ್ತಾ ಇದೀನಿ.
ಹ್ಮ್ ಬಸ್ ಫ್ರೀ ಅಂತ ಮೂರ್ ಮೂರ್ ದಿವಸಕ್ಕೂ ತವ್ರ ಮನೆ ತವ್ರ ಮನೆ ಅಂತ ವಾರಟ್ ನಿಂತ್ಕೊಂಡ್ಬಿಡ್ತೀಯಮ್ಮ ನೀನಂತ.
ಇದೇನು ಲಸ್ಮಕ್ಕ ಹಿಂಗಂದ್ಬಿಟ್ಟೆ? ಬಸ್ ಫ್ರೀ ಅಂತ ಯಾವಾಗಲೂ ಊರಿಗೆ ಹೋಗೋಕ್ಕಾಗುತ್ತಾ? ನಮ್ಮ ಅಪ್ಪಗೆ ಹುಷಾರಿಲ್ಲದಕ್ಕೆ ನಾನು ಹೋಗ್ತಾ ಇರೋದು.
ಯಾರಿಗೆ ಗೊತ್ತಮ್ಮ ಬಸ್ ಫ್ರೀ ಐತಿ ಅಂತ ನೀವು ಹೋಗ್ತಾ ಇದೀಯಾ, ನಿಮ್ಮ ಅಪ್ಪ ಹುಷಾರಿಲ್ಲ ಅಂತ ನೀವು ಹೋಗ್ತಾ ಇದೀಯ. ಒಟ್ನಲ್ಲಿ ಮೂರ್ ಮೂರ್ ದಿವ್ಸಕ್ಕೂ ಊರಿಗೆ ಹೋಗ್ತಾ ತಾನೆ?
ನೀನು ಹೋಗು, ಬೇಡ ಅಂದವ್ರು ಯಾರನ?
ಅಲ್ಲ, ನನ್ಗೇನು ಯಾರು ಬೇಡ ಅಂದಿಲ್ಲ, ನಾನು ಸುಮ್ಮನೆ ಹೇಳಿದ್ದು ಕಣೆ ಮಂಜುಳಾ, ಸಿಟ್ ಮಾಡ್ಕೊಬೇಡ, ಹೋಗ್ಬಾ. ಏನು ಹುಷಾರಿಲ್ವಂತೆ ನಿಮ್ಮ ಅಪ್ಪಗೆ?
ಏ ಗೊತ್ತಿಲ್ಲ, ಯಾರ ಕೈಲಿ ಹೇಳ್ ಕಳ್ಸಿದ್ರು, ಹುಷಾರಿಲ್ಲ ನಮ್ಮ ಅಮ್ಮನಿಗೆ ಬಾ ಅಂತ ಹೇಳ್ರಿ ಅಂತನ, ಅದಕ್ಕೆ ವಾಟಿದೀನಿ ಕಣ್ಣ ಲಸ್ಮಕ್ಕ. ಇನ್ನೂ ಏನೋ ನಂಗೆ ಗೊತ್ತಿಲ್ಲ, ನಂಗೂ ಊರಿಗೆ ಹೋದ್ಮೇಲೆ ನಂಗೆ ಗೊತ್ತಾಗೋದು.
ಸರಿ ಅಮ್ಮ, ಹೋಗ್ಬಾ. ಏನೇ ರಂಗಕಯ್ಯ, ಅಪರೂಪಕ್ಕೆ ಬಂದ್ಬಿಟ್ಟಲ್ಲ ನಮ್ಮ ಮನೆ ಕಡೆಗೆ, ಏನ್ ಸಮಾಚಾರ? ಉಂಡೆ ಅಲೇನೆ?
ಹ್ಞೂನಮ್ಮ ಉಂಡೆ, ನೀನು ಉಂಡೆ? ಏ ಎಲ್ಲೋಗಿದೆ ಈ ಕಡೆಗೆ?
ಏ ಹೊಲ್ದಕ್ಕೆ ಹೋಗಿದ್ದೆ, ಸೊಪ್ಪು ಕಡಲೆ ಗಿಡ ನೋಡ್ಕೊಂಬರೋಣ, ಹಂಗೆ ಸೊಪ್ಪಿದು ಕಿತ್ಕೊಂಬರೋಣ ಅಂತವ. ಗುಂಡಕೈನು ಬಂದಿತ್ತು ನನ್ನ ಜೊತೆಗೆ. ಸೊಪ್ಪೆಲ್ಲಿ ಚೆನ್ನಾಗಿಲ್ಲ ಕಣೆ ರಂಗಕಯ್ಯ, ಎಲ್ಲ ಸೀಡಿ, ಅದಕ್ಕೆ ವಾಪಸ್ ಬಂದ ಅತ್ಲಾಗೆ.
ಹ್ಞೂ ಕಣೆ, ಸೊಪ್ಪೆ ಚೆನ್ನಾಗಿಲ್ಲ ಎಲ್ಲುವ. ನಾನು ಹೋಗಿದ್ನಮ್ಮ ಮೊನ್ನೆ, ಒಂದಿಷ್ಟು ಚೆನ್ನಾಗಿಲ್ಲ, ಎಲ್ಲ ಸೀಡೆ ಅಂದರೆ ಸೀಡೆ, ಅದಕ್ಕೆ ವಾಪಸ್ ಬಂದೆ.
ನಡಿ ಕುಕ್ಕ ಅತ್ಲಾಗೆ, ಮಾತಾಡೋಣ ಒಂದ್ ಕ್ಷಣ ಹೊತ್ತು. ನೀನೇನ್ ಕೈಗೆ ಸಿಗಲ್ಲಮ್ಮ, ಬರೇ ಕೂಲಿ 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 ಅಂತ ಹೋಗ್ತಿರ್ತೀಯ, ಮಾತಾಡಕ್ಕೆ ಸಿಗಲ್ವಲ್ಲ ರಂಗಕಯ್ಯ ನೀನು. ಏನ್ ಸಾರ್ ಮಾಡಿದ್ದೆ ಇವತ್ತು? ಅಲ್ಲ ಕಣ ರಂಗಕಯ್ಯ, ಮೂಲ ಮನೆ ಮಂಜುಳ ಯಾವಾಗಲೂ ಬರೀ ತವ್ರ ಮನ್ಗೆ ಹೋಗ್ತೀನಿ ತವ್ರ ಮನ್ಗೆ ಹೋಗ್ತೀನಿ ಅಂತಾಳಲ್ಲಿ, ಬಸ್ ಫ್ರೀ ಅಂತ ಮೂರ್ ಮೂರ್ ದಿವ್ಸಕ್ಕೆ ಹೋಗ್ತಾಳಮ್ಮ ಹಂಗೇನೆ.
ಅಯ್ಯೋ ನೀನು ಹೋಗಿ ತಾಯಿ, ಯಾರು ಬೇಡ ಅಂದವ್ರಿ? ನಿನ್ನೇನು ಯಾರು ಹೋಗ್ಬೇಡ ಅಂದವ್ರೆ? ಹೋಗು ನೀನು, ಅಲ್ಲಿ ಇಲ್ಲಿ ಟ್ರಿಪ್ ಹೊಡ್ಕೊಂಬಾ ಹೋಗು. ಧರ್ಮಸ್ಥಳ, ಆ, ಕುಕ್ಕೆ ಸುಬ್ರಹ್ಮಣ್ಯ, ಅಲ್ಲಿ ಇಲ್ಲಿ ಮೈಸೂರು ಎಲ್ಲ ನೋಡ್ಕೊಂಬಾ ಹೋಗಿ ಲಸ್ಮಕ್ಕ. ನಿನ್ನೇನು ಬೇಡ ಅಂದವ್ರೇನೆ ಯಾರನ್ನ? ಹೋಗು ನೀನು.
ನೀನ್ ಚೆನ್ನಾಗಿ ಹೇಳ್ದೆ ಕಣೆ ರಂಗಕಯ್ಯ. ಏ ನಾವು ಹೊಲ್ದಾಗಳು ಬದುಕ್ಬಿಟ್ಟು ಅಲ್ಲಿ ಇಲ್ಲಿ ಟ್ರಿಪ್ ಹೋಗಕ್ಕಾಗುತ್ತೆ? ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ ಬಿಡು. ನಾನು ಹೊರಟ್ರು ನಮ್ಮ ಅಪ್ಪ ಕಳಿಸ್ಬೇಕಲ್ಲ ನನ್ನ.
ಕಳಿಸ್ತಲೇ ಏನೇ, ಹೋಗ್ಬಾರಿ. ಏನು ಯಾವಾಗಲೂ ಹೋಗ್ತೀಯ? ಬಸ್ ಫ್ರೀ ಇರೋ ತನಕ ಹೋಗ್ತೀಯಮ್ಮ, ಆಮೇಲೆ ಹೋಗೋಕ್ಕಾಗುತ್ತೆ? ಹೋಗ್ಬಾ. ಏನು ಮಾ ಹೊಲ್ದಾಗ್ಲು ಬದುಕು ಯಾವಾಗಲೂ ಇದ್ದೇ ಇರ್ತೈತಿ, ಹೋಗ್ಬಾರಿ ಏನು.
ಹ್ಮ್ ನೋಡ್ತೀನಿ, ಹೊಲ್ದಾಗ್ಲದು ಕಡಲೆ ಗಿಡ ರಾಗಿ ಎಲ್ಲ ಆದ್ಮೇಲೆ ಹೋಗ್ಬೇಕಣೆ. ನಮ್ಮ ನಮ್ಮೂರಾಗೆ ಎಲ್ಲ ಹೆಂಗಸರುಗಳೆಲ್ಲ ಹೋಗ್ಬರೋಣ ಧರ್ಮಸ್ಥಳಕ್ಕೆ. ಹಾ, ಅಲ್ಲಿ ಇಲ್ಲಿ ಎಲ್ಲ ಪುಣ್ಯಕ್ಷೇತ್ರಗಳು ನೋಡ್ಕೊಂಬರೋಣ ಕಣೆ ರಂಗಕಯ್ಯ. ಆ, ಎಲ್ಲ ಹೊರಟು ಬಿಡೋಣ ಹೆಂಗಸರುಗಳೆಲ್ಲ, ಹೇಳು ಎಲ್ಲರಿಗೂ ಹೆಂಗ.
ಕಣೆ ಲಸ್ಮಕ್ಕ, ಎಲ್ಲ ಊರಾಗೂ ಹೋಗ್ತಾರೆ ಹೆಂಗಸುಗಳೆಲ್ಲ, ಬಸ್ ಫ್ರೀ ಅಂತನ ಅಲ್ಲಿ ಇಲ್ಲಿ ಹೋಗಿ ಎಲ್ಲ ತೀರ್ಥ ಸ್ಥಳಗಳು ಪುಣ್ಯಕ್ಷೇತ್ರಗಳನ್ನೆಲ್ಲ ನೋಡ್ಕೊಂಬರ್ತಾರಮ್ಮ. ನಾವು ಹೋಗ್ಬೇಕಣೆ ನಮ್ಮೂರಾಗೆ. ಹೇಳ್ತೀನಿ ತಡಿ ಎಲ್ಲರಿಗೂ. ನೀನು, ನಾನು, ಆಮೇಲೆ ಭಾಗ್ಯಮ್ಮ, ನಿಂಗಮ್ಮ, ರಂಗಮ್ಮ ಅವ್ರಿಗೆಲ್ಲ ಹೇಳ್ತೀನಿ ತಡಿ. ಎಲ್ಲ ಹೋಗೋಣ ಗುಂಡಕಯ್ಯ, ಎಲ್ಲ ಹೋಗೋಣ ಒಂದ್ಸಲನ, ಹೊಲದ್ದೆಲ್ಲ ಮುಗಿಲಿ.
ಹ್ಞೂ ಸರಿ ಸರಿ ಆಯ್ತು, ಎಲ್ಲ ಹೋಗೋಣ ಹೇಳು. ಹ್ಮ್, ಇದು ಗೃಹಲಕ್ಷ್ಮಿ ದುಡ್ಡು ಬಿದ್ದಿತ್ತೆ ರಂಗಕಯ್ಯ ನಿಂಗೆ?
ನಂಗೆ ಯಾಕೆ ಇನ್ನೂ ಬಿದ್ದೇ ಇಲ್ಲಮ್ಮ, ಆಲೆ ಎರಡು ಮೂರು ತಿಂಗಳಾಯ್ತು ದುಡ್ಡೇ ಬಿದ್ದಿಲ್ವಲ್ಲ ನೀವು ರಂಗಕಯ್ಯ, ಏನು ಮಾಡೋದು?
ಏ ನಂಗೂ ಬಿದ್ದಿಲ್ಲ ಹೇಳು, ಅದು ಯಾವಾಗ ಹಾಕ್ತಾರೋ ಏನು ಕತೆ. ನಾವು ಬರೇ ಸುಳ್ಳು ಸುಳ್ಳು ಹೇಳ್ತಾರಮ್ಮ. ಈ ಮೊಬೈಲಾಗು ಟಿ ವಿಯಾಗು ಎಲ್ಲ ಹಾಕಿದೀವಿ ಹಾಕಿದೀವಿ ಅಂತ ತೋರಿಸ್ತಾರೆ. ಅಲ್ಲಿ ನೋಡಿದ್ರೆ ಆ ಬಿದ್ದೇ ಇಲ್ಲ ಕಣೆ ದುಡ್ಡು. ಅದು ಏನು ಸುಳ್ಳು ಹೇಳ್ತಾರೋ ಏನು ಕತೆನೋ ಅವ್ರಿಗೆ ಗೊತ್ತಮ್ಮ, ಸಿದ್ದರಾಮಯ್ಯಗೆ ಗೊತ್ತು ಅವ್ನು ಹೇಳೋದು.
ಹಿಂಗಾದ್ರೆ ಹಂಗೆ ಹೆಂಗಸ್ರುಗಳೆಲ್ಲ ಓಟ್ ಹಾಕಿ ಆ, ಸಿದ್ದರಾಮಯ್ಯ ದುಡ್ಡು ಹಾಕ್ತಾನೆ ಅಂತವ, ಅವ್ನು ನೋಡಿ ದುಡ್ಡು ಹಾಕಲ್ವಲ್ಲ ರಂಗಕಯ್ಯ. ಏನೋ ಒಂದು ತಿಂಗಳ ಖರ್ಚಿಗೆ ದುಡ್ಡಾಗುತ್ತೆ ಬಿಡು, ಕಾಂಗ್ರೆಸ್ನವ್ರು ಓಟ್ ಹಾಕಿದ್ರೆ ದುಡ್ಡು ಹಾಕ್ತಾರೆ ಅಂತ ನಾವೆಲ್ಲ ಓಟ್ ಹಾಕಿವಮ್ಮ. ಅವ್ರು ನೋಡಿದ್ರೆ ದುಡ್ಡೇ ಹಾಕಲ್ಲ ತಿಂಗ್ಳಿಗೆ ಕರೆಕ್ಟಾಗಿ, ಯಾವಾಗಲೂ ಹಾಕ್ತಾರೆ.
ಅದೇನು ಮಾಡ್ತಾರೋ ಏನೋ ಕಣೆ ಅವ್ರಿಗೆ ಗೊತ್ತು. ಆ, ಹೋಗತ್ತ ನಮ್ಗಂತ ಕೈ ಕಟ್ಟಾಕ್ತಂಗಾಗೈತಿ. ಹಬ್ಬ ಮಾಡಿದೆ ನಿಮ್ಮ ಮನೆಗೆ ಅಲ್ಲೇನಿ?
ಹ್ಞೂನಮ್ಮ, ನಾವಂತೂ ಮಾಡ್ದು, ನೀವು ಮಾಡಿಲ್ಲ ಇನ್ನೂ?
ಏ ಸುಮ್ಮನೆ ಸಿಂಪಲಾಗಿ ಹಂಗೆ ಮಾಡಿದ್ಲಿ ಕಣೆ ಲಸ್ಮಕ್ಕ, ದುಡ್ಡಿಲ್ಲ ಏನು ಮಾಡ್ತೀಯ, ಸುಮ್ಮನೆ ನಮ್ಮ ಮನೆ ಪೂರ್ತಿಗೆ ಹಂಗೆ ಧೂಪ ಹಾಕ್ತಾ ಅಷ್ಟೇ. ಯಾರು ನೆಂಟ್ರೆಸ್ಟಿಗೂ ಯಾರಿಗೂ ಹೇಳೋಕ್ಕಾಗಲಿಲ್ಲ, ನಾವೇ ಸುಮ್ಮನೆ ಮನೆ ಪೂರ್ತ ಮನೆಯವ್ರ ಅಷ್ಟೇ ಧೂಪ ಹಾಕ್ತಾ ಕಣೆ.
ಏ ಹೋಗ್ಲಿ ಬಿಡತ್ಲಾಗೆ, ಇನ್ನೇನು ಮಾಡೋಕ್ಕಾಗುತ್ತೆ ದುಡ್ಡಿಲ್ಲ ಅಂದ್ರೆ. ಸುಮ್ಮನೆ ಸಿಂಪಲ್ ಆಗಿ ಹಂಗೆ ಮಾಡ್ರೆ ಜೈ ಅನ್ಸ್ಬೇಕಮ್ಮ. ಅಮ್ಮೋಯ್ ಊಟಕ್ಕೆ ಕೊಡಮ್ಮ, ಹೊಟ್ಟೆ ಹಸ್ತೈತಿ. ಹ್ಮ್ ಈ ಹುಡುಗೊಂದು ಬೆಳಗ್ಗೆ ಉಂಡು ಹೋಗಿದ್ದು ಈಗ ಬಂದೈತಿ, ಊಟಕ್ಕೆ ಕೊಡಮ್ಮ ಅಂತ. ಬರೇ ಊಟ ಮಾಡಕ್ಕೆ ಅಷ್ಟೇ ಮನೆಗೆ ಬರಲ್ಲ ಪಾಪ ನೀನು, ಬರೇ ಅಲ್ಲಿ ಇಲ್ಲಿ ಸುತ್ತದೆ ಆಟ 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 ಅಂತ. ಏನು ಒಂದು ಕ್ಷಣ ಮನೆಗಿರಲ್ಲ ಕಣೆ ರಂಗಕಯ್ಯ. ರಜಾ ಕೊಟ್ರಂತೂ ಈ ಹುಡುಗರು ಮನೆ ಅಂತ ಸೇರಲ್ಲ, ಬರೇ ಅಲ್ಲಿ ಇಲ್ಲಿ ಆಡದೆ. ಈಗ ಬಂದು ಬೆಳಗ್ಗೆ ಹೋದನು, ಇವಾಗ ಬಂದ ನೋಡು ಊಟಕ್ಕೆ ಕೊಡಮ್ಮಯ್ಯ ಅಂತ.
ಏ ಏನು ಮಾಡ್ತೀಯ ಹೇಳತ್ತ, ಮಕ್ಕಳೇ ಅಷ್ಟು ದಸರಾ ರಜೆ ಕೊಟ್ಟವ್ರಲ್ಲ, ಅಲ್ಲಿ ಇಲ್ಲಿ ಆಡಕ್ಕೆ ಹೋಗ್ತಾವೆ, ಹೋಗಿ ಕೊಡು ಹೋಗಿ. ಏನು ಹ್ಞೂ ಏನು ಮಾಡಿದ್ದಿ ಸಾರ?
ಏ ಮಸ್ಕೈ ಮಾಡಿದ್ನಮ್ಮ, ಇನ್ನೇನು ಮಾಡೋಣ ಹೋಗಿ ಡೈಲಿ ಸಾರಿಂದ ಒಂದು ಚಿಂತೆ ಆಗ್ತೈತಿ, ಏನು ಸಾರು ಮಾಡೋದು ಏನು ಸಾರು ಮಾಡೋದು ಅಂತಾನ. ಒಂದೆರಡು ಒಂದು ಒಂದು ಇಡೀ ಅಷ್ಟು ಬ್ಯಾಳಿದ್ದು ಹಾಕ್ಯತ್ತ ಮಸ್ತಿದ್ನಮ್ಮ. ನೀನೇ ಮಾಡ್ತೀವಿ ಸಾರು?
ಏ ನಾನು ಕ್ಯೂ ಸಾಂಬ್ರ ಮಾಡಿದ್ದೆ, ಸಂಜೆಗೆ ಏನಾನ ಮಾಡ್ಬೇಕಮ್ಮ, ಏನು ಸಾರು ಮಾಡೋದೇ ಹೋಗಿ ಅತ್ತ, ಬರೀ ಸಾರಿಂದ ಒಂದು ಚಿಂತೆ ಆಗ್ತೈತತ್ತ. ಅಮ್ಮ ಈ ಜಲ್ದಿ ಇಕ್ಕೊಡಮ್ಮ, ಬರೇ ನಿನ್ನ ಮಾತೇ ಆಯಿತು, ಬೇಗ ಊಟಕ್ಕೆ ಇಕ್ಕೊಡಮ್ಮ, ನಾನು ತಿರ್ಗಾ ಹೋಗ್ಬೇಕು ಆಟ ಆಡೋಕ್ಕೆ.
ಎಲ್ಲೆಲ್ಲೆಲ್ಲೆಲ್ಲೆ ಬಾರಲ್ಲ ಉಣ್ಣು. ಏನು ಬರೀ ಊಟ ಆಟ ಎರಡೇ ನಾವು, ಇನ್ನೇನು ಬದುಕಿಲ್ವಲ್ಲ ಮಾಡಕ್ಕೆ.
ಇನ್ನೇನು ಮಾಡ್ಬೇಕಮ್ಮ ನಾನು, ಸ್ಕೂಲ್ ರಜಾ ಕೊಟ್ಟವ್ರೆ. ನಾನು ಯಾವಾಗಲೂ ಆಡಕ್ಕೆ ಹೋಗ್ತೀನಿ ಅನ್ನಂಗೆ ಇವ ಅಮ್ಮ ಬೈತೈತಿ ಯಾವಾಗ್ಲೂ. ರಜಾ ಕೊಟ್ಟಾರಲ್ಲ ಇವಾಗ ಅಷ್ಟೇ ನಾನು ಆಡೋದು, ಆಮೇಲೆ ಸ್ಕೂಲ್ಗೆ ಹೋಗ್ತೀನಲ್ಲ ಎಲ್ಲಿ ಹೋಗೋಕ್ಕಾಗುತ್ತೆ ಆಟ ಆಡೋಕ್ಕೆ.
ಸರಿ ಸರಿ ಬಾ ಉಂಡೋಗು.
ಸರಿ ಕಣೆ ಲಸ್ಮಕ್ಕ, ನಾನು ಹೋಗ್ತೀನಿ ಹಂಗೆ, ಹೋಗ ಹುಡುಗಿಗೆ ಇಟ್ಟು ಊಟಕ್ಕೆ ಕೊಡೋಗು, ಹೋಗ್ತೀನಿ ನಾನು. ಏ ಸಂಜೆಗೆ ಏನಾನ ಸಾರು ಮಾಡಬೇಕು, ಹೋಗ್ತೀನಿ, ಊಟಕ್ಕೆ ಕೊಡೋಗು ಅವ್ನಿಗೆ.
ಏ ಕೂಕಳೆ ರಂಗಕಯ್ಯ, ಅಪರೂಪಕ್ಕೆ ಬಂದಿದ್ಯಾ, ಇನ್ನೊಂದು ಕ್ಷಣ ಮಾತಾಡೋಣ ಕೂಕಳೆ. ಅದೇನು ಯಾವಾಗಲೂ ಹೋಗ್ತೀನಿ ಹೋಗ್ತೀನಿ ಅಂತೀಯ, ಕೂತ್ಕ ಇನ್ನೇನು ಹೋಗಿ ಅಂತಿ.
ಏ ಇಲ್ಲ ಕಣಮ್ಮ, ಹೋಗ್ತೀನಿ, ಸಾರು ಮಾಡಬೇಕು, ನಾನೇನು ಮಾಡಿಲ್ಲ ಇನ್ನು. ನಮ್ಮ ಅಪ್ಪ ಸಂಜೆಗೆ ಹೊಟ್ಟಸ್ತೈತೆ, ಅಡುಗೆ ಆತ ಅಡುಗೆ ಆತ ಅಂತ ಬರ್ತೈತಿ. ಸಾಂಬಾರು ಏನಾನ ಮಾಡಿಕ್ಕಿರೆ ಅನ್ನ ಮುದ್ದೆ ಮಾಡಿ ಹೊತ್ತು ಮುಂಚೆ ಉಣ್ಣಕ್ಕೆ ಇಕ್ಬೋದು, ಇಲ್ದಿದ್ರೆ ಏನು ಹಂಗೆ ಕೂಗಾಡುತ್ತೆ ನಮ್ಮ ಅಪ್ಪ ಹಂಗೇನೆ. ಅದಕ್ಕೆ ಹೋಗ್ತೀನಿ, ಇನ್ನೊಂದು ದಿವಸ ಯಾವಾಗ ಬರ್ತೀನಿ ಅಲ್ಲಿ ಫ್ರೀ ಇದ್ದಾಗ.
ಹ್ಞೂ ಸರಿನಮ್ಮ, ಆಯ್ತು ಹೋಗ್ಬಾ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.